ನೀವೇನಾದ್ರೂ ನವರಾತ್ರಿ ಟೈಮಲ್ಲಿ ಎಕ್ಸಾಮ್ ಏನಾರ ಬರೀತಾ ಇದ್ರೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಸ್ವರ್ಗ ಇವಾಗ ಎಲ್ಲಿದೆ ಅಂತ ಕೇಳಿದ್ರೆ ಸ್ವರ್ಗ ದೇವಲೋಕದಲ್ಲಿದೆ ಇಲ್ಲ ಬಿಗ್ ಬಾಸ್ ಮನೇಲಿದೆ ಅಂತ ನೀವೇನಾದ್ರು ಉತ್ತರ ಬರ್ದ್ರೆ ಆ ಉತ್ತರಕ್ಕೆ ನಿಮ್ಗೆ ಸಿಗೋ ಮಾರ್ಕ್ಸ್ ಬಂದು ಕೋಳಿ ಮೊಟ್ಟೆ ಮಾತ್ರ. ಯಾಕಂದ್ರೆ ನವರಾತ್ರಿಯಲ್ಲಿ ಸ್ವರ್ಗನ ನವದುರ್ಗೆಯರೇ ಸ್ವರ್ಗನ ಮೈಸೂರಿಗೆ ಶಿಫ್ಟ್ ಮಾಡ್ಬಿಟ್ಟಿರ್ತಾರೆ. ನಿಮ್ಗೆ ನಂಬಿಕೆ ಬರ್ಲಿಲ್ಲ ಅಂದ್ರೆ ನಿಮ್ ಕಣ್ ಮುಂದೆನೆ ಸ್ವರ್ಗ ಇದೆ, ನೋಡ್ಕೊಂಬಿಡಿ. ಇಲ್ಲ ಗುರು ಇದು ಸ್ವರ್ಗ ತರ ಕಾಣಿಸ್ತಾ ಇಲ್ಲ ಅಂದ್ರೆ 100% ನಿಮ್ ಕಣ್ಣಲ್ಲಿ ಏನೋ ಪ್ರಾಬ್ಲಮ್ ಇದೆ, ಬೇಗ ಹೋಗಿ ಕಂಡಕ್ಟರ್ನ ಸಂಪರ್ಕ ಮಾಡ್ಬಿಡಿ. ಕರ್ನಾಟಕದ ನಾಡ ಹಬ್ಬ ಮೈಸೂರು ದಸರಾಗೆ ನಾನು ಮೈಸೂರಿನ ವಾಸಿಯಾಗಿ ನಿಮ್ಗೆಲ್ಲರಿಗೂ ಸ್ವಾಗತ ಬಯಸ್ತಾ ಇದ್ದೀನಿ. ವಿಶ್ವವಿಖ್ಯಾತ ನಮ್ಮ ಮೈಸೂರು ಅರಮನೆ ವರ್ಷದ 365 ದಿವಸನು ಕಂಗೊಳಿಸ್ತಾ ಇರುತ್ತೆ. ನವರಾತ್ರಿ ದಸರಾ ಹಬ್ಬ ಶುರು ಆಯ್ತು ಅಂದ್ರೆ ಅರಮನೆ ಜೊತೆಗೆ ಇಡೀ ಮೈಸೂರೇ ಸ್ವರ್ಗದಂತೆ ಕಾಣಿಸ್ತಾ ಇರುತ್ತೆ. Mysore Dasara 2024ನೇ ವರ್ಷದಲ್ಲಿ ಮೈಸೂರು ಸಿಟಿ ವಿದ್ಯುತ್ ದೀಪಾಲಂಕಾರ ಹೇಗಿರುತ್ತೆ ಅಂತ ನಾನ್ ನಿಮಗೆ ತೋರಿಸ್ತೀನಿ ಬನ್ನಿ. ಇವಾಗ ಲೈಟಿಂಗ್ಸ್ ಆನ್ ಮಾಡಿ ಮೊದಲನೇ ದಿನ ಅವಾಗ್ಲೇ ಟ್ರಾಫಿಕ್ ಶುರು ಆಗಿದೆ. ಸದ್ಯಕ್ಕೆ ರಾಮಸ್ವಾಮಿ ಸರ್ಕಲ್ ಇಂದ ಮೈಸೂರಿನ ಪ್ರಮುಖ ರಸ್ತೆಗಳಲ್ಲಿ ಸರ್ಕಲ್ಗಳಲ್ಲಿ ಏನೇನೆಲ್ಲ ಲೈಟಿಂಗ್ಸ್ ಮಾಡಿದ್ರೆ ಈ ವರ್ಷ ಏನೆಲ್ಲ ವಿಶೇಷವಾಗಿ ಕಾಣಿಸ್ತಾ ಇದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಇರ್ತೀನಿ. ನಿಮ್ಗೆ ತೋರಿಸ್ತಾ ಇರೋದು ಏನಕ್ಕೆ ಅಂದ್ರೆ ನೀವು ಟೆಂಪ್ಟ್ ಆಗ್ಬಿಡ್ಬೇಕು. ಸೊ ನಾವು ಮೈಸೂರಿಗೆ ಬರಬೇಕು, ಮೈಸೂರಲ್ಲಿ Dasara celebration ನೋಡಬೇಕು ಅಂತ ನೀವು ಟೆಂಪ್ಟ್ ಆಗಿ ನಮ್ಮೂರಿಗೆ ಬಂದು ಈ ಸೆಲೆಬ್ರೇಷನ್ನ ನೋಡ್ಕೊಂಡು ನೀವು ಸೆಲೆಬ್ರೇಷನ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು ಅಂತ ಈ ವಿಡಿಯೋ.
ಸಖತ್ ಮಜವಾಗೈತೆ. ಸೊ ಇನ್ನೂ ಈ ಸರ್ಕಲ್ ಜೋರಾಗಿ ಮಾಡೋರು, ಯಾಕೋ ಚಿಕ್ಕದಾಗಿ ಮಾಡೋರು. ಈ ಸಿಂಬಲ್ ಅಂತೂ ಸೂಪರ್ ಆಗೈತಲ್ವಾ. ಸೊ ಚಾಮರಾಜ ಡಬಲ್ ರೋಡ್ಗೆ ಬಂದಿದ್ದೀವಿ. ಸ್ವರ್ಗ ಸದ್ಯಕ್ಕೆ ಮೈಸೂರಿಗೆ ಶಿಫ್ಟ್ ಆಗ್ಬಿಟ್ಟಿದೆ, ಇನ್ನೊಂದು 20 ದಿನ ಇಲ್ಲೇ ಇರುತ್ತೆ. ಸೊ ಬಿಗ್ ಬಾಸ್ ಮನೇಲೂ ಇರಲ್ಲ ಸ್ವರ್ಗ, ಎಲ್ಲ ಸ್ವರ್ಗ ಇಲ್ಲೇ. ಸೊ ಇದೇ ನೋಡಿ ಎಂಜಾಯ್ ಮಾಡ್ಕೊಬಿಡೋದು. ಮೈಸೂರವ್ರಿಗೆ ಇದೊಂಥರ ಚುಮು ಚುಮು ದಿನಗಳು, ಸಖತ್ ಮಜಾ ಕೊಡುತ್ತೆ. ಅದು 100 ವರ್ಷ ನೋಡಲಿ ಆ ಮಜಾನೇ ಕೊಡುತ್ತೆ. ಸೊ ಒಂದು ವರ್ಷ 2 ವರ್ಷಕ್ಕೆಲ್ಲ ಬೋರೇ ಆಗಲ್ಲ ನಮಗೆಲ್ಲ, 100 ವರ್ಷ ನೋಡಿದ್ರು ಅಷ್ಟೇ. ಸೊ ಲೈಟಿಂಗು ಇದೇ ಮೊದಲನೇ ದಿನ 100% ಹಾಕಿರೋದು, ಅಂದರೆ ಅಕ್ಟೋಬರ್ 3 ಇವತ್ತು. ಸೊ ಇವತ್ತೇ ಸೆಲೆಬ್ರೇಷನ್ ಶುರು ಆಗಿರೋದ್ರಿಂದ ಪೂರ್ತಿ ಲೈಟ್ ಆನ್ ಆಗಿದೆ. ಸೊ ಸಂಪೂರ್ಣವಾಗಿ ನಾನು ತೋರಿಸಿ ನಿಮ್ಮನ್ನು ಟೆಂಪ್ಟ್ ಮಾಡ್ತಾ ಇದ್ದೀನಿ ಮೈಸೂರು ಕರೆಯೋಕ್ಕೆ. ಸೊ ಬರೋಕ್ಕೆ ಆಗದೆ ಹೋದವರು ಈ ವಿಡಿಯೋ ನೋಡ್ಕೊಬಿಡಿ ಅಷ್ಟೇ. ಸೊ ನೆಕ್ಸ್ಟ್ ಇಯರ್ ಪ್ಲ್ಯಾನ್ ಮಾಡ್ಕೊಳ್ಳೋರಂತೆ. ಮೈಸೂರಲ್ಲಿ ಸ್ವಲ್ಪ ಸ್ವರ್ಗದ ಜೊತೆಗೆ ಟ್ರಾಫಿಕ್ಕು ಹೆವಿ ಆಗಿರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಸ್ವರ್ಗ ನೋಡಬೇಕು ಅಂದಾಗ ಅಷ್ಟು ಈಸಿಯಾಗಿ ನೋಡೋಕ್ಕಾಗತ್ತಾ? ಸೊ ಹಂಗಾಗಿ ಸ್ವಲ್ಪ ಟ್ರಾಫಿಕ್ಕು ಬರುತ್ತೆ, ಎಲ್ಲನೂ ನೋಡ್ಕೋಬೇಕಾಗತ್ತೆ. ಇಲ್ಲಿ ಎಷ್ಟೆಷ್ಟು ಬಲ್ಪ್ ಐತೆ ಅಷ್ಟಷ್ಟೇ ಜನಗಳು ಗಾಡಿಗಳೆಲ್ಲ ಐತೆ ಅನ್ನಿಸ್ತೈತೆ, ಅಷ್ಟು ಬ್ಯುಸಿ ಇದೆ. ಸೊ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ನೋಡ್ಬೇಕಲ್ವಾ ಸ್ವರ್ಗನ. ಸೊ ನಾವೊಬ್ಬನೇ ನೋಡೋಕ್ಕಾಗತ್ತಾ? ಹಂಗಾಗಿ ಎಲ್ಲರೂ ಬಂದವ್ರೆ.
ಇವಾಗ ನೀವು ನೋಡ್ತಾರ ಸರ್ಕಲ್ ಬಂದು JCS circle, ಬಸವಣ್ಣವರ ಪ್ರತಿಮೆ ಇದೆ, ಮುಂದೆ ಆರ್ಚ್ ಇದೆ ನೋಡಿ. ಅದ್ರೊಳಗೆ ಇವಾಗೇನ್ ರೋಡ್ಗೆ ಸರ್ಕಲ್ ಗಳಿಗೆಲ್ಲ ಲೈಟ್ ಹಾಕಿದ್ದಾರೆ. ಇದನ್ನ ನಿಂತು ನೋಡಕ್ಕಿಂತ ಚಲಿಸ್ತಾ ನೋಡ್ತಾ ಇದ್ರೆ ಸಖತ್ ಮಜಾ ಬರುತ್ತೆ. ನನ್ಗಂತೂ ಸ್ವರ್ಗದೊಳಗೆ ಪ್ರಯಾಣ ಮಾಡ್ತಾ ಇದೀನಿ ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ. ಮೈಸೂರಲ್ಲಿರೋ ನನಗೆ ಹಿಂಗ್ ಅನ್ಸಿದ್ರೆ ಹೊರಗಡೆಯಿಂದ ಬಂದು ಫಸ್ಟ್ ಟೈಮ್ ನೋಡೋರ್ಗೆ ನಮ್ಮ ಮೈಸೂರು ಇನ್ಯಾವ ರೀತಿ ಕಾಣಿಸ್ಬೋದು.
ಸೊ ಬಂತು ನೋಡಿ ಸ್ವರ್ಗಾಸ್ಥಾನ. ಸೊ ನಮ್ಮ ಮೈಸೂರು ಅರಮನೆ ಮಜ್ವಾಗಿದೆ ಅಲ್ವಾ, ದೂರದಲ್ಲಿ ಹಿಂಗೆ ಕಾಣಿಸೋದು. ಸೊ ಇಲ್ಲಿ ಮುಂದೆ ಇನ್ನೂ ಅಷ್ಟು ಸ್ಟ್ಯಾಚುಗಳೆಲ್ಲ ಇದೆ.
ನನ್ನೂರಿನ ಮೈಸೂರಿನ ನಮ್ಮ ಕರ್ನಾಟಕದ ಅರಮನೆ ಹಿಂಗ್ ಕಾಣಿಸ್ತಾ ಇದೆ. ನೀವೆಲ್ಲ ಯಾವ ಯಾವ ಊರಿಂದ ಈ ವಿಡಿಯೋನ ನೋಡ್ತಾ ಇದ್ರ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮೂರಿನ ಪ್ರಸಿದ್ಧ ಒಂದು ಜಾಗದ ಹೆಸರನ್ನು ಕಾಮೆಂಟ್ ಅಲ್ಲಿ ತಿಳಿಸಿ.
ಪ್ರೈವೇಟ್ ಬಸ್ ನೋಡಿ ಅಲ್ಲಿ, KSRTC private bus, city bus. ಹೋಗಿ ಮುಂದೆ ಹೋಗಿ, ಮೂವ್ ಆಗಿ. ಸಿದ್ಧಾರ್ಥ ಹೋಟ್ಲು ಕಡೆ.
ಇವಾಗ ನೀವು ನೋಡ್ತಾ ಇರೋ ಜಾಗ ಬಂದು ಹಾರ್ಡಿಂಗ್ ಸರ್ಕಲ್ ಅಂತೀವಿ, ಆರ್ ಗೇಟ್ ಅಂತಾನು ಅಂತೀವಿ ಆಡು ಭಾಷೆಲಿ. ಸೊ ಆ ಸರ್ಕಲ್ದು ದೃಶ್ಯ ನೀವು ನೋಡ್ತಾ ಇದ್ರ ಇವಾಗ. ಇದೆಲ್ಲ ಸಿಟಿ ಮಧ್ಯ ಅರಮನೆ ಅಕ್ಕಪಕ್ಕ ಇರುವಂತ ಸರ್ಕಲ್ಗಳೇ.
ವೆಹಿಕಲ್ ಎಳ್ಕೊಳ್ರಿ ನೋಡಿ, ಆ ಕಡೆ ಈ ಕಡೆ ನಿಲ್ಸಕ್ಕೆ ಅವಕಾಶ ಕೊಟ್ಬಿಡಿ.
ಸೊ ಮೇನ್ ರೋಡ್ ಏನೈತೆ ಇದೇ ಸ್ವಲ್ಪ ಫ್ರೀ ಐತೆ, ಅಂದರೆ ಒನ್ ವೇ ಮಾಡೋರೆ ಹಾಗಾಗಿ ಫ್ರೀ ಐತೆ, ಮಜವಾಗೈತೆ. ಸೊ ಮೇನ್ ಸರ್ಕಲಲ್ಲೇ ಲೈಟ್ ಆನ್ ಆಗಿಲ್ಲ. ಕಾಮಿಡಿ ನೋಡಿ, ಪ್ಯಾಲೇಸು ಫ್ರಂಟು. ಸೊ ಇಲ್ಲಾರೆ ಲೈಟ್ ಆನ್ ಆಗಿಲ್ಲ ಸರ್ಕಲಲ್ಲಿ. ಇವೆಲ್ಲ ಆಯ್ತಾ ಇರುತ್ತೆ, ಸರ್ಕಾರದ ಕೆಲಸ, ದೇವರ ಕೆಲಸಗಳು, ಹಂಗಾಗಿ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಸೊ ದೇವ್ರಿಗೆ ಬಿಟ್ಬಿಟ್ಟವ್ರು ಇದನ್ನ, ದೇವರೇ ನೀನು ನೋಡ್ಕಪ್ಪ ಅಂತ.
ಅರಮನೆಯಿಂದ ಅಂಬಾರಿ ಹೊತ್ಕೊಂಡು ಅರ್ಜುನ ಈ ದ್ವಾರದಿಂದನೇ ಬರೋದು. ಸಾರಿ ಸಾರಿ, ಅರ್ಜುನ ಅಲ್ಲ, ಸರಿ ಅಭಿಮನ್ಯು. ಸೊ ಅಭಿಮನ್ಯು ಬರ್ತಾನೆ, ಅರ್ಜುನ ಇಲ್ಲ. ಸೊ ಅಭಿಮನ್ಯು ಈ ದ್ವಾರದಿಂದನೇ ಬರೋದು. ಚಾಮರಾಜ ಸರ್ಕಲ್ ಅಂತ ಹೇಳ್ತಾರೆ. ಏನ್ ಗುರು ಮೈಸೂರವ್ರಿಗೆ ಒಂದು ಆನೆನೂ ಮರೆಯಕ್ಕಾಗ್ತಿಲ್ವಾ ಅಂದ್ರೆ ಅದು ಬರೀ ಆನೆ ಆಗಿ ಉಳ್ದಿಲ್ಲ, ಅದು ನಮ್ಮ ಎಮೋಷನ್ ಆಗಿ ಉಳ್ಕೊಂಬಿಟ್ಟೈತೆ. ಸೊ ಹಂಗಾಗಿ ನಾವು ಸಾಯೋವರೆಗೂ ಮರೆಯಕ್ಕಾಗಲ್ಲ. ದಸರಾ ಅಂಬಾರಿನ ತುಂಬಾ ಆನೆಗಳು ಮೆರವಣಿಗೆ ಮಾಡಿದೆ. ಹಾಗೆ ಆನೆಗಳು ವಯಸ್ಸಹಜ ಕಾಯಿಲೆಗಳಿಂದ ಸ್ವರ್ಗವಾಸಿಗಳು ಆಗವೆ. ಆದ್ರೆ ಅರ್ಜುನ ಹೋಗಿದ್ ಮಾತ್ರ ಅಲ್ಪಾವಧಿಲಿ. ಸೊ ಅದು ತುಂಬಾ ಬೇಜಾರು ಎಲ್ಲಾರ್ಗುನು. ನಿಮ್ಮೂರಿನ ಪ್ರಮುಖ ಸರ್ಕಲ್ ಯಾವ್ದು ಅಂತ ಹೇಳಿ, ನಮ್ಮೂರಿನ ಪ್ರಮುಖ ಸರ್ಕಲ್, ಮುಖ್ಯವಾದ ಸರ್ಕಲ್ ಬಂದು KR circle. So ಸದ್ಯಕ್ಕೆ ಇವಾಗ KR circle ಅಲ್ಲಿ ಇದೀವಿ. KR circle ಯಾರ ಹೆಸರನ್ನ ಸೂಚಿಸುತ್ತೆ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಮೈಸೂರು ಪ್ರಾಂತ್ಯ ಇಷ್ಟು ಅಭಿವೃದ್ಧಿ ಆಗಕ್ಕೆ ಮುಖ್ಯವಾದ ಕಾರಣ ಇದೇ ರಾಜರು. ಕಾಮೆಂಟ್ ಅಲ್ಲಿ ಇವ್ರ ಹೆಸರು ಹಾಕ್ಬೇಕಾದ್ರೆ ಪಕ್ಕದಲ್ಲೇ ಒಂದು ನಮಸ್ಕಾರ ಮಾಡ್ತಾರೋ ಇಮೋಜಿನೂ ಹಾಕ್ಬಿಡಿ. ಈ ಸರ್ಕಲ್ಗೆ ಇನ್ನಷ್ಟು ಜೋರಾಗಿ ಲೈಟಿಂಗ್ಸ್ ಇರ್ಬೇಕಿತ್ತು ಅಂತ ನನ್ನ ಅನಿಸಿಕೆ. ನಿಮ್ಮ ಅಭಿಪ್ರಾಯ ತಿಳಿಸಕ್ಕೆ ಕಾಮೆಂಟ್ ಬಾಕ್ಸ್ ಓಪನ್ ಇದೆ. ಇಷ್ಟು ವರ್ಷ ಇನ್ನೂ ರಿಚ್ ಆಗಿ ಲೈಟಿಂಗ್ ಡೆಕೋರೇಷನ್ ಎಲ್ಲ ಮಾಡ್ತಾ ಇದ್ರು, ಈ ವರ್ಷ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾ ಇದೆ ನನಗೆ ಈ ಸರ್ಕಲ್ ಮಾತ್ರ. KR circle ಇಂದ ರೈಟ್ ತಗೊಂಡು ಸಯಾಜಿರಾವ್ ರೋಡ್ ಬಂದ್ವಿ. ಚಿಕ್ಕಡಿಯಾರ ದೇವರಾಜ ಮಾರ್ಕೆಟ್, ಗುರು ಸ್ವೀಟ್ಸ್ ಎಲ್ಲ ಕಾಣಿಸ್ತಾ ಇದೆ.
ಈ ಸಲ ದಸರಾ ಒಳ್ಳೆ ಸಂಭ್ರಮದಿಂದ ಆಚರಿಸ್ತೀವಿ ಅಂತಂದ್ರು. ಇಲ್ಲೇನು ಲೈಟ್ ಇದೆ, ಇದ್ರ 3 ಪಟ್ಟು ಲೈಟ್ ಇರ್ತಿತ್ತು ಇಲ್ಲಿ, ಆಕಾಶನೇ ಕಾಣಿಸ್ತಿರ್ಲಿಲ್ಲ, ಅಷ್ಟು ಲೈಟ್ ಇರ್ತಿತ್ತು. ಇವಾಗ ನೋಡಿದ್ರೆ ಶಾಸ್ತ್ರಕ್ಕೆ 2 ಲೈಟು 3 ಲೈಟ್ ಹಾಕ್ಬಿಟ್ಟವ್ರೆ, ಅದೇನಂತ ಗೊತ್ತಾಗ್ತಿಲ್ಲಪ್ಪ.
ಪ್ರಮುಖವಾಗಿ ಈ ರಸ್ತೆ ಲೈಟಿಂಗ್ ಡೆಕೋರೇಷನ್ ನ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮದಿಂದ ಮಾಡ್ತಾರೆ. ಸೊ ಡೆಕೋರೇಷನ್ ಎಲ್ಲ ಹೇಗೈತೆ ಹೇಳಿ, ನನ್ಗೇನೋ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತಾ ಐತೆ. ಇನ್ನೂ ತುಂಬಾ ಲೈಟ್ಗಳೆಲ್ಲ ಹಾಕಿ ಮಾಡ್ತಿದ್ರು ಅಂತ ಅನ್ನಿಸ್ತಾ ಇದೆ. ಸೊ ಪರ್ಮನೆಂಟ್ ಫ್ರೇಮ್ಗಳೆಲ್ಲ ಹಾಕಿ ಬಿಟ್ಬಿಟ್ಟವ್ರೆ ನೋಡಿ. ಸೊ ವರ್ಷ ವರ್ಷ ತೆಗಿಬಾರ್ದು ಅಂದ್ಬಿಟ್ಟು ಸೊ ಇದೆಲ್ಲ ಎಲೆಕ್ಟ್ರಿಸಿಟಿ ಬೋರ್ಡಿಂದಾನೇ ಮಾಡೋದು, ಚಾಮುಂಡೇಶ್ವರಿ ಎಲೆಕ್ಟ್ರಿಸಿಟಿ ಬೋರ್ಡಿಂದ.
ತುಂಬ ಕಡಿಮೆ ಹಾಕೋರೆ, ಕರೆಂಟೆಲ್ಲ ಉಚಿತವಾಗಿ ನಮಗೆ ಕೊಟ್ಬಿಡ್ತಾರಲ್ಲ, ಅದಕ್ಕೋಸ್ಕರ ಜಾಸ್ತಿ ವೇಸ್ಟ್ ಮಾಡಬಾರ್ದು ಅಂತ ಮಾಡೋರೇನೋ. ಇದು ಇನ್ನೂ ಸಕ್ಕದಾಗಿರುತ್ತೆ ಅದೇನಪ್ಪ ಈ ರೋಡು.
ಒಂಚೂರು ಹಿಂಗೆಲ್ಲ ನುಗ್ಗಿಸ್ಕೊಂಡು ಪಗ್ಗಿಸ್ಕೊಂಡು ಹೋಗ್ತಾ ಇದ್ರೆ ಮಾತ್ರನೇ ಲೈಟಿಂಗ್ ಎಲ್ಲ ನೋಡೋಕ್ಕಾಗುತ್ತೆ, ಇಲ್ಲ ಅಂದ್ರೆ ಖಂಡಿತ ನೋಡೋಕ್ಕಾಗಲ್ಲ. ಎಲ್ಲರೂ ಸ್ವಲ್ಪ ಸ್ಲೋ ಮೂವಿಂಗ್ ಅಲ್ಲೇ ಹೋಗ್ತಾ ಇರ್ತಾರೆ. ಇವಾಗ ನೀವು ನೋಡ್ತಾರ ಸರ್ಕಲ್ ಬಂದು ವಿಶ್ವೇಶ್ವರಯ್ಯ ಸರ್ಕಲ್ ಅಂತ. ಸೊ KR hospital ಹತ್ರ ಇದೆಯಲ್ಲ ಆ ಸರ್ಕಲ್. ಸಂಪೂರ್ಣವಾಗಿ ಲೈಟಿಂಗ್ ಡಿಸೈನ್ ಎಲ್ಲ ನಮ್ಮ ಕಲ್ಚರ್ಗಳನ್ನ ಪೋರ್ಟ್ರೇಟ್ ಮಾಡೋ ರೀತಿನೇ ಇದೆ.
ಸೊ ಎಲ್ಲೆಲ್ಲಿ ದಾರಿ ತೋರಿಸೋರು ಹೋಗ್ತಾ ಇರೋದು. ಸೊ ಮನೆಗೆ ಹೇಳ್ಬಿಟ್ಟಾಗೈತೆ ಲೇಟಾಗಿ ಬರೋದು ಅಂತ. ಹಾಗಾಗಿ ಎಲ್ಲ ಸೌಂದರ್ಯವನ್ನು ಸವದು ನಿಮ್ಗೂ ತೋರಿಸಿ ಸೊ ನಾವು ಮನೆಗೆ ಹೋಗವ.
ನಾಡಹಬ್ಬ ಮೈಸೂರು ದಸರಾದ ಮೈಸೂರು ನಗರದ ಒಂದಷ್ಟು ಸುಂದರವಾದ ವಿದ್ಯುತ್ ದೀಪಾಲಂಕಾರನ ತೋರಿಸಿದೀನಿ. ಇನ್ನಷ್ಟು ಲೈಟಿಂಗ್ಸ್ ಗಳನ್ನ ಸದ್ಯದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದು ಇದಕ್ಕಿಂತನೂ ಇನ್ನೂ ಸೂಪರ್ ಆಗಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ, ಯಾಕಂದ್ರೆ ನಾನು ಇನ್ನೂ ನೋಡಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಮೈಸೂರು ಸಂಭ್ರಮನ ಇನ್ನಷ್ಟು ನೋಡೋಣ. ನಮಸ್ಕಾರಗಳು.